ಏನಮ್ಮ, ಯಾವಾಗಲೂ ಗೇರ್ ಶಾಪಲ್ಲೇ ಇರ್ತೀಯಾ? ಫುಲ್ ಶಾಪಿಂಗಾ? ಅಕೌಂಟಲ್ಲಿ ಎಷ್ಟು ಇಟ್ಟಿದ್ಯಮ್ಮ ನೀನು?
ಏ ಏನಮ್ಮ ನೀನು, ರೈಡರ್ಸ್ ಅಂದಮೇಲೆ ನಾವು ಗೇರ್ಸ್ಗಳನ್ನ ತಗೋತಾನೇ ಇರ್ತೀವಿ. ನೀವು ಹೆಂಗೆ ಚಿನ್ನ ಬೆಲೆ ಕಮ್ಮಿ ಆದಂಗೆ ಚಿನ್ನ ತಗೋತೀರಾ, ನಾವು ಹಂಗೆ ಗೇರ್ಸ್ಗಳನ್ನ ತಗೋತಾನೇ ಇರ್ತೀವಿ. ಕ್ಲೈಮೇಟ್ಗೊಂದು, ಸೀಸನ್ಗೊಂದು, ಆಮೇಲೆಲ್ಲ ಕಿತ್ತೋದ್ಮೇಲೆ ಕಲರ್ ಕಲರ್ ಗೇರ್ಸು ಇನ್ನೊಂದು. ಸೇಫ್ಟಿ ಇಂಪಾರ್ಟೆಂಟ್ ಅಲ್ವಾ ನಮ್ಮ?
ಏನಾದರೂ ಮಾಡ್ಕೊಮ್ಮ, ಬರೀ ಶಾಪಿಂಗಲ್ಲೇ ಇರ್ತೀಯಾ? ಸ್ವಲ್ಪ ಬಜೆಟ್ ಫ್ರೆಂಡ್ಲಿ ಥರನೂ ಇರಮ್ಮ ನೀನು, ತುಂಬ ಖರ್ಚು ಮಾಡಬೇಡ.
ಡಿಸ್ಕೌಂಟ್ ಕೊಟ್ಟರೆ ಊರು ಬಿಟ್ಟೆ ಹೊಂಟೋಯ್ತೀವಿ, ಇನ್ನೇನಮ್ಮ. ಡಿಸ್ಕೌಂಟ್ ಇಲ್ಲ ಅಂದರೆ ನಾನಂತೂ ನಮ್ಮ ಅಪ್ಪನೇ ಶಾಪಿಂಗ್ ಮಾಡಲ್ಲ, ತುಂಬ ಬಜೆಟ್ ಆಗಿಬಿಡುತ್ತಲ್ವಾ. ತಲೆ ಕೆಡ್ಸ್ಕೊಂಬೇಡ, ನಾನಂತೂ ಫುಲ್ ಡಿಸ್ಕೌಂಟ್ ಇರೋ ಜಾಗದಲ್ಲಿ ಶಾಪಿಂಗ್ ಮಾಡೋದು. ಅದಕ್ಕೇ ಇವತ್ತು ನಾನು ನಿನ್ನನ್ನು ಎತ್ತಾಕೊಂಡು ರೈಡ್ ಮೇಟ್ಸಿಗೆ ಬಂದಿದ್ದೀನಿ. ಕನಕಪುರ ರಸ್ತೆಯಲ್ಲಿರೋದಿದು. ಬನ್ನಿ, ಇವತ್ತು ಗೇರ್ಸ್ ಔಟ್ಲೆಟಲ್ಲಿ ಏನೆಲ್ಲ ಡಿಸ್ಕೌಂಟ್ ನಡೀತಾ ಇದೆ ಅಂತ ನೋಡೋಣ. ಅದರಲ್ಲೂ ಇಂಡಿಪೆಂಡೆನ್ಸ್ ಡೇ ಡಿಸ್ಕೌಂಟ್ ನಡೀತಾ ಇದೆ, ಬನ್ನಿ. ಸೌತ್ ಬೆಂಗಳೂರು, ಅದರಲ್ಲೂ ಕನಕಪುರ ರಸ್ತೆಯಲ್ಲಿ ಗೇರ್ಸ್ ಔಟ್ಲೆಟ್ ಇಲ್ಲ ಮೇಡಮ್, ಪ್ರತಿ ಸತಿ ನಾವು ಸಿಟಿಗೆ ಬರಬೇಕು ಅಂತ ತಲೆ ಕೆಡ್ಸ್ಕೊಬೇಡ್ರಿ. ಕನಕಪುರ ರಸ್ತೆಯಲ್ಲೂ ಗೇರ್ಸ್ ಔಟ್ಲೆಟ್ ಇದೆ. ಇವತ್ತು ಈ ಅಂಗಡಿನ ಎಕ್ಸ್ಪ್ಲೋರ್ ಮಾಡೋಣ. ಹಾಗೇನೆ ಇವರಲ್ಲಿ ಏನೆಲ್ಲ ಪ್ರಾಡಕ್ಟ್ಸ್ಗಳು ಸಿಗುತ್ತೆ, ಯಾವೆಲ್ಲ ಬ್ರ್ಯಾಂಡ್ ಸಿಗುತ್ತೆ, ಹಾಗೇನೆ ಇಂಡಿಪೆಂಡೆನ್ಸ್ ಡೇ ಡಿಸ್ಕೌಂಟ್ ಅಂತ ಹೇಳದ್ನಲ್ಲ, ಏನೆಲ್ಲ ಸಿಗುತ್ತೆ ಕ್ವಿಕ್ ಆಗಿ ಒಂದು ಅಪ್ಡೇಟ್ ಮಾಡ್ಕೊಂಡ್ ಬರೋಣ ಬನ್ನಿ. ಮನುಷ್ಯನ ದೇಹದಲ್ಲಿ ತಲೆ ಹಿಂಗೆ ಇಂಪಾರ್ಟೆಂಟು, ಒಬ್ಬ ರೈಡರು ಅಥವಾ ಬೈಕರು ಅಥವಾ ಮಾಮೂಲಿ ಗಾಡಿ ಓಡಿಸೋರ್ಗೆ ತಲೆನೂ ಹಾಗೆ ಇಂಪಾರ್ಟೆಂಟು. ಅದಕ್ಕೆ ಕರೆಕ್ಟಾಗಿರುವಂಥ I S I ಮುದ್ರೆ ಇರುವಂಥ helmets ಗಳನ್ನ ದಯವಿಟ್ಟು ಯೂಸ್ ಮಾಡಿ ಬಾಸ್. ಸೊ ಇಲ್ಲಿ ನಿಮಗೆ helmets ಕಲೆಕ್ಷನ್ಸ್ ಕೂಡ ವೈಡ್ ರೇಂಜಲ್ಲಿ ಇಟ್ಟಿದ್ದಾರೆ. S M K, L S two, Royal Enfield, Studios, ನಿಮಗೆ ಬಹಳಷ್ಟು ರೇಂಜಿನ helmets ಗಳನ್ನ ಕೂಡ ಇಟ್ಟಿದ್ದಾರೆ. ಜೊತೆಗೆ ನಿಮಗೆ ನಾರ್ಮಲ್ helmets ಜೊತೆಗೆ ರೇಸಿಂಗ್ helmets ಕೂಡ ಇಟ್ಟಿದ್ದಾರೆ. ಬನ್ನಿ ತೋರಿಸ್ತೀನಿ. ಆಫ್ ರೋಡಿಂಗ್ helmets ಕೂಡ ವೈಡ್ ರೇಂಜ್ ಕಲೆಕ್ಷನ್ಸು, ಹಾಗೆ ಬ್ಯೂಟಿಫುಲ್ ಆಗಿರುವಂಥ ಕಲರ್ಸಲ್ಲಿ ನಿಮಗೆ ಸಿಗ್ತಾ ಇದೆ. ಜೊತೆಗೆ ಆಕ್ಸಾರಲ್ಲಿ ಬೇಕು ಅಂತ ಹೇಳಿದ್ರೆ ಗ್ರಾಫಿಕ್ಸ್ ಕೂಡ ನಿಮಗೆ ಸಿಗುತ್ತೆ. Because ನನ್ನ ಹೆಲ್ಮೆಟು ನೀವು ನೋಡಿದ್ದೀರಾ, ನಾನು ಕೂಡ ಆಕ್ಸಾರ್ ಅವ್ರದ್ದು ಗ್ರಾಫಿಕ್ಸ್ helmets ಹಾಕೋತೀನಿ. ಇವಾಗ ಲೇಟೆಸ್ಟ್ ಟ್ರೆಂಡ್ ಕೂಡ ಆಗಿದೆ. ಬರೀ ಅಡಲ್ಟ್ಸ್ಗೆ ನೋಡ್ಬಿಟ್ರೆ ಚಿಕ್ಕ ಮಕ್ಳಿಗೆ ಏನೋ ಹೋಗೋಣ, ಚಿಕ್ಕ ಮಕ್ಳಿಗೂ ಹೆಲ್ಮೆಟ್ ಹಾಕಿಸ್ಲೇಬೇಕು, ಯಾಕಂದರೆ ಸೇಫ್ಟಿ ಇಂಪಾರ್ಟೆಂಟ್ ಮೊದಲೇ ಹೇಳಿದೆ ಅಲ್ವಾ. ಸೊ ಬನ್ನಿ ನನ್ನ ಫಾಲೋ ಮಾಡಿ, ನಿಮಗೆ ನಾನು ಇವಾಗ ಮಕ್ಕಳು helmets ಕೂಡ ಸಖತ್ತಾಗಿರೋದನ್ನು ತೋರಿಸ್ತೀನಿ. ಸೊ ನೋಡಿ, ಇದೆಲ್ಲ ಚಿಕ್ಕ ಮಕ್ಳಿಗೆ ಹೆಲ್ಮೆಟ್ಟು, ಅವರಿಗೆ ಇಷ್ಟ ಆಗೋ ಥರನೇ ಗ್ರಾಫಿಕ್ ಡಿಸೈನ್ಸ್ ಕೂಡ ಇರುವಂಥದ್ದು. ಸೊ ನಿಮಗೆ ಯಾವ ಬ್ರ್ಯಾಂಡ್ದು ಬೇಕು ಅಂತ ಹೇಳಿದ್ರೆ ಇಲ್ಲಿ ಸಿಗುತ್ತೆ. ಗ್ಲೌಸು ತಲೆ ಹೆಂಗೆ ಇಂಪಾರ್ಟೆಂಟು, ಕೈ ಅದೇ ಥರ ಇಂಪಾರ್ಟೆಂಟ್ ಅಲ್ವಾ. ಗ್ಲೌಸ್ ಇಲ್ದರೆ ಗಾಡಿ ಓಡ್ಸೋಕೆ ಹೋಗ್ಬೇಡಿ. If in case of accidents ಆದಾಗ ನಿಮಗೆ ತುಂಬಾ ಡ್ಯಾಮೇಜ್ ಆಗುತ್ತೆ, ಸ್ಪೆಷಲಿ ಈ ಪಾರ್ಟು. ಸೊ ವೈಡ್ ರೇಂಜ್ ಆಗಿರುವಂಥ ನಿಮಗೆ ಗ್ಲೌಸಸ್ ಕೂಡ ಸಿಗ್ತಾ ಇರುವಂಥದ್ದು. ನಿಮಗೆ ನಾರ್ಮಲ್ ರೈಡಿಂಗು, ಲಾಂಗ್ ರೈಡಿಂಗು, ಹಾಗೇನೆ ನೀವು ಆಫ್ ರೋಡಿಂಗ್ ಮಾಡ್ತೀನಿ ಅಂತ ಹೇಳಿದ್ರೆ ಇದಕ್ಕೂ ಪರ್ಟಿಕ್ಯುಲರ್ ಆಗಿ ನಿಮಗೆ ವಯಟ್ರಾ ಅದು ಗ್ಲೌಸ್ ಸಿಗ್ತಾ ಇದೆ. ಭಾಳಷ್ಟು ಬ್ರ್ಯಾಂಡಿನ ಕಲೆಕ್ಷನ್ಸ್ ಕೂಡ ಇದೆ. ಸೊ ಇದಿಷ್ಟೇನಾ, ಏನಾದರೂ ಸ್ಪೆಷಲ್ ಆಗಿ ಏನಾದರೂ ಸಿಗುತ್ತಾ ಅಂತ ಕೇಳೋದಾದ್ರೆ ಇಲ್ಲಿ ಸ್ಪೆಷಾಲಿಟಿ ಇದೆ, ಸ್ಪೆಷಲಿ ಫಾರ್ ವುಮೆನ್ ರೈಡರ್ಸ್ ಅಂತ ಹೇಳ್ಬೋದು. ಬನ್ನಿ ತೋರಿಸ್ತೀನಿ.
ಎಸ್, ತುಂಬ ಜನ ವುಮೆನ್ ರೈಡರ್ಸ್ಗಳಿಗೆ ಜಾಕೆಟಿನ ಸಮಸ್ಯೆ ತುಂಬಾ ಇದೆ. ನಾನು ಕೂಡ ಫೇಸ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಯೂಶಲಿ ನಾವು ಸೈಜ್ ಸಿಗಲ್ಲ, ಆಮೇಲೆ ನಮಗೆ ಇದಾಗಲ್ಲ ಅಂತ ಹೇಳಿಬಿಟ್ಟು ಮೆನ್ಸ್ದೇ ಯೂಸ್ ಮಾಡ್ತಿದ್ವಿ. ಬಟ್ ಇವರ ಸ್ಟೋರಲ್ಲಿ ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ ವುಮೆನ್ riding jackets ಕೂಡ ಸಿಗ್ತಾ ಇರುವಂಥದ್ದು. ನಿಮಗೆ ವೈಟ್ರಾ, ಸೋಲೇಸ್ ಹಾಗೆ ಎಲ್ ಎಸ್ ಟೂ ಅಲ್ಲಿ ನಿಮಗೆ ವುಮೆನ್ಸ್ ಜಾಕೆಟ್ ಕೂಡ ಸಿಗ್ತಾ ಇದೆ. ಯಾಕಂದರೆ ನಮ್ಮ ಬಾಡಿ ಸ್ಟ್ರಕ್ಚರಿಗೆ ಹಾಗೆಯೇ ನಮಗೆ ಬೇಕಾಗಿರುವಂಥ ಎಕ್ಸ್ಟ್ರಾ ಪ್ರೊಟೆಕ್ಷನ್ ಬೇಕು ಅಂತ ಹೇಳಿದ್ರೆ ಮೆನ್ಸ್ದು ಯಾವಾಗಲೂ ಯೂಸ್ ಮಾಡಿದ್ರೆ ವರ್ಕೌಟ್ ಆಗಲ್ಲ. ಸೊ ಈಗ ಸ್ಪೆಷಲ್ ಆಗಿ ಬಂದಿರುವಂಥ ವುಮೆನ್ಸ್ ಜಾಕೆಟ್ ಕೂಡ ಈ ಸ್ಟೋರಲ್ಲಿ ನಿಮಗೆ ಸಿಗ್ತಾ ಇದೆ. ಖಂಡಿತವಾಗ್ಲೂ ಇಲ್ಲಿಗೆ ಬಂದು ತೊಗೊಬೇಕು. ಮಳೆಗೂ ಚಳಿಗೂ ತಲೆ ಕೆಡ್ಸ್ಕೊಂಬೇಡಿ, ಯಾಕಂದರೆ ರೈನ್ ಗೇಟ್ಸು ಇದೆ, ವಾರ್ಮರ್ಸು ಇದೆ, ಏನು ಬೇಕೋ ತಗೊಳ್ಳಿ. ಕಮಿಂಗ್ ಟು ಪ್ಯಾಂಟ್, ಪ್ಯಾಂಟು ಯಾವಾಗ್ಲೂ ಒಬ್ಬ ರೈಡರ್ಗೆ ಕಂಪಲ್ಸರಿ ಆಗಿರುತ್ತೆ. Because ಇದು ಟೂ ಇನ್ ಒನ್ ಥರ ಯೂಸ್ ಮಾಡ್ಬೋದು. ನೀವು ರೈಡಿಂಗ್ ಪ್ಯಾಂಟು ಯೂಸ್ ಮಾಡ್ಬೋದು, ಇದನ್ನು ಹಾಕೊಂಡು ಟ್ರೆಕ್ಕಿಂಗ್ ಕೂಡ ಮಾಡ್ಬೋದು. ಬಹಳಷ್ಟು ಸಾರಿ ರೈಡಿಂಗ್ ಪ್ಯಾಂಟಿನ ಅಡ್ವಾಂಟೇಜಸ್ ಏನಿರುತ್ತೆ ಅಂತ ಹೇಳಿ ನಾನು ತುಂಬಾ ವಿವರಣೆನ ಕೊಟ್ಟಿದ್ದೀನಿ. ಸೊ ನಿಮಗೆ ಪೀಸ್ಫುಲ್ಲಾಗಿ ಪ್ಯಾಂಟ್ಗಳು ಸಿಗ್ತಾ ಇದ್ದಾವೆ. ಫೋರ್ ಎಕ್ಸ್ ಎಲ್ ತನಕ ಸಿಗುತ್ತೆ. ಸೊ ಸ್ವಲ್ಪ ಪರ್ಸ್ನಾಲಿಟಿ ಇರೋರಿಗೆ ಸೈಜ್ ಬೇಕಾಗುತ್ತಲ್ವಾ, ಸೈಜ್ ಬಗ್ಗೆನೂ ತಲೆ ಕೆಡ್ಸ್ಕೊಂಬೇಡಿ. ವೆರೈಟಿ ಆಗಿರುವಂಥ ಕಲೆಕ್ಷನ್ಸ್ ಇದೆ. ಜೊತೆಗೆ ನಿಮಗೆ ಇದು ಮೆನ್ನು ವುಮೆನ್ ಇಬ್ರಿಗೂ ಯೂಸ್ ಆಗುತ್ತೆ. ಆಮೇಲೆ ನಿಮಗೆ ಮತ್ತೊಂದು ವಿಚಾರ ಏನು ಅಂದರೆ, ಸೊ ಪ್ಯಾಂಟ್ ಆಯಿತು, ವುಮೆನ್ಸ್ ವೇರ್ ಆಯಿತು, I mean women's jacket ಆಯಿತು. ಇವಾಗ ಮೆನ್ಸ್ ಜಾಕೆಟ್ ಬಗ್ಗೆ ಮಾತಾಡಬೇಕಲ್ವಾ, ಯಾವ ಯಾವ ಬ್ರ್ಯಾಂಡ್ ಇದೆ ಅಂತ ಹೇಳಿದ್ರೆ ಎಲ್ ಎಸ್ ಟೂ ಇದೆ, ವೈಟ್ರಾ ಇದೆ, ಹಾಗೆಯೇ ಸೋಲೇಸ್ ಬ್ರ್ಯಾಂಡ್ಗಳ ಜಾಕೆಟ್ ಕೂಡ ನಿಮಗೆ ಸಿಗ್ತಾ ಇರುವಂಥದ್ದು. ವೆರೈಟಿ ಆಗಿರುವಂಥ ಕಲೆಕ್ಷನ್ಸ್ಗಳು ನೀವು ನೋಡಬಹುದು. ಸೊ ಲೆವೆಲ್ ಟು ಪ್ರೊಟೆಕ್ಟರ್ಸ್ ಇರುವಂಥ ಜಾಕೆಟ್ಸ್ಗಳು ಇದಾಗಿರ್ತವೆ. ಸೊ ನಿಮಗೆ ಇಂಪಾರ್ಟೆಂಟ್. ಅಯ್ಯೋ, ಲಡಾಖ್ ರೈಡ್ ಹೋಗ್ಬೇಕಾದ್ರೆ ಇದಿಲ್ಲ ಅಂದ್ರೆ ಆಗಲ್ಲ ರೀ, ಯಾಕಂದ್ರೆ ತುಂಬ ಚಳಿ ಇರುತ್ತಲ್ಲ, ನಾವು ಥರ್ಮಲ್ಸ್ ಹಾಕೊಳ್ಳೇಬೇಕಾಗುತ್ತೆ, ಬೇಸ್ ಲೇಯರ್ಗಳು. ಸೊ ಬೇಸ್ ಲೇಯರ್ಸ್ ಕೂಡ ನಿಮ್ಗೆ ಇಲ್ಲೇ ಸಿಗುತ್ತೆ. ಆಕ್ಸೆಸರೀಸು ನಿಮಗೆ ಬೇಕಾಗಿರುವಂಥದ್ದು ಎಲ್ಲ ಸಿಗುತ್ತೆ. ಬಂಜಿ ಆಗಿರ್ಬೋದು ಅಥವಾ ನಿಮಗೆ ಹೆಲ್ಮೆಟ್ ಲಾಕ್ಗಳಾಗಿರ್ಬೋದು, ಪ್ರತಿಯೊಂದು ಇಲ್ಲಿ ಸಿಗುತ್ತೆ. ಇದ್ರ ಜೊತೆಗೆ ನಿಮಗೆ ರೈಡಿಂಗಲ್ಲಿ ನಿಮಗೆ ಹೈಡ್ರೇಷನ್ ಬ್ಯಾಗ್ ಇಂಪಾರ್ಟೆಂಟು, ಹಾಗೆಯೇ ಇವಾಗ ಥೈಸ್ ಬ್ಯಾಗು ಸಾರಿ, ಸೊ ಅದು ಕೂಡ ನಮಗೆ ಬಹಳ ಹೆಲ್ಪ್ ಮಾಡುತ್ತೆ ರೈಡಲ್ಲಿ. ಓಕೆ, ಸೊ ಎಕ್ಸ್ಟ್ರಾ ಆಕ್ಸೆಸರೀಸ್ ಗಾಡಿಗೆ ಕಂಪಲ್ಸರಿ ಹಾಕಿಸ್ತೀವಲ್ವಾ, ಇವ್ರ ಹತ್ರ ಯಾವ ಯಾವ ಬ್ರ್ಯಾಂಡ್ ಇದೆ ಅಂತ ಹೇಳಿದ್ರೆ ಜೆ ಬಿ ರೇಸಿಂಗ್ ಹಾಗೇನೆ ಮೋಟೋ ಟಾರ್ಕ್. ಸೊ ಇದೆರಡೂ one of the leading brand ಅಂತ ಹೇಳ್ಬೋದು. ಸ್ಪೆಷಲಿ ಬ್ಯಾಂಗ್ಳೂರಲ್ಲಿ ಇದ್ದಾಗ ನಾವು ಈ ಒಂದು ಮೋಟೋ ಟಾರ್ಕ್ ಆಗಿರ್ಬೋದು ಅಥವಾ ಜೆ ಬಿ ರೇಸಿಂಗ್ ಮೇಲೆ ಜಾಸ್ತಿ ಫೋಕಸ್ ಮಾಡ್ತೀವಿ, ಯಾಕಂದ್ರೆ ಅವ್ರ accessories yes it is nice ಅಂತ ಹೇಳಿ. ಸೊ ಇವರಲ್ಲೂ ಕೂಡ ಬಹಳಷ್ಟು ನಿಮಗೆ ಆಕ್ಸೆಸರೀಸು ಸಿಗ್ತಾ ಹೋಗುತ್ತೆ. ಬಟ್ ಈ ಇಂಡಿಪೆಂಡೆನ್ಸ್ ಡೇ ಅಲ್ಲಿ ನಿಮಗೆ ಆಫರ್ಸ್ ಸಿಗ್ತಾ ಇರುವಂಥದ್ದು ಇದೇ ಪ್ರಾಡಕ್ಟ್ಸ್ಗಳ ಮೇಲೆ. ಏನೆಲ್ಲ ಪ್ರಾಡಕ್ಟ್ಸ್ ಇಟ್ಟಿದ್ದಾರೆ ಅಂತ ಹೇಳಿ ತೋರಿಸ್ತೀನಿ ನೋಡಿ. ನಿಮಗೆ ನೀ ಗಾರ್ಡ್ಗಳನ್ನ ಇಟ್ಟಿದ್ದಾರೆ, ಡಿಸ್ಕೌಂಟ್ ಪ್ರೈಸಲ್ಲಿ ಹೋಗ್ತಾ ಇರುವಂಥದ್ದು. ಹಾಗೆಯೇ ನಿಮಗೆ ಬ್ಯಾಂಡಿಡೋ ಪಿಟ್ ಸ್ಟಾಪ್ ಅವರ ಒಂದು ಬ್ಲೂಟೂತ್ ಜೊತೆಗೆ ಜೆ ಬಿ ರೇಸಿಂಗ್ ಅವರ ಬ್ಲೂಟೂತ್ ಕೂಡ ಇಟ್ಟಿದ್ದಾರೆ.
ಹೆಚ್ ಜೆ ಜಿ ಅವರ ಬ್ಲೂಟೂತ್ ಕೂಡ ಇಟ್ಟಿದ್ದಾರೆ. ಸೊ ಇದೆಲ್ಲ ಡಿಸ್ಕೌಂಟ್ ಪ್ರೈಸಲ್ಲಿ ಹೋಗ್ತಾ ಇದೆ. ಹಾಗೆಯೇ ಇವಾಗ ಮಾನ್ಸೂನ್ ಬಂತಲ್ವಾ, ಆ ಮಾನ್ಸೂನಲ್ಲಿ ಹೆಲ್ಮೆಟ್ ಮೇಲೆ ಯಾವಾಗೂ ನೀರು ಬಿದ್ದರೆ, ಅದ್ರ ಸ್ಪೆಷಲಿ ನಾವು ಸ್ಪೆಕ್ಸ್ ಹಾಕೊಂಡಿದ್ದಾಗ ನೀರು ಬಿದ್ದು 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 ನಾವು ಹಿಂಗೆ ಉಜ್ಜಿ ಉಜ್ಜಿ ಇದು ವೈಸರ್ನೆಲ್ಲ ಸ್ಕ್ರ್ಯಾಚ್ ಮಾಡಕ್ಕೆ ಬಿಟ್ಟಿರ್ತೀವಿ, ವಿಸಿಬಿಲಿಟಿ ಇರಲ್ಲ. ಸೊ ವಾಟರ್ ಪ್ರೂಫ್ಗೆ ನಿಮಗೆ ಆ್ಯಂಟಿ ಫಿಲಿಮ್ ಫಾರ್ ಹೆಲ್ಮೆಟ್ ಅಂತ ಹೇಳಿ ನಮ್ಮ ಒಂದು ವೈಸರ್ ಮೇಲೆ ಇದನ್ನು ಸ್ಟಿಕ್ ಮಾಡಿದ್ರೆ ನೀರು ಬಿದ್ದರೂ ಸಹ ನಿಮಗೆ ಕೆಳಗಡೆ ಫ್ಲೋ ಆಗಿಬಿಡುತ್ತೆ, ನಿಂತ್ಕೊಳ್ಳೋದಿಲ್ಲ. ಸೊ ಇದು ಕೂಡ ಡಿಸ್ಕೌಂಟ್ ಪ್ರೈಸಲ್ಲಿ ಹೋಗ್ತಾ ಇದೆ. ಸೊ ನೀವು ಇಲ್ಲಿ ಮೊಬೈಲ್ ಹೋಲ್ಡರ್ ಕೂಡ ಹೋಗ್ತಾ ಇದೆ, ನೋಡ್ಬೋದು ನೀವು. ಬ್ಯಾಂಡಿಡೋ ಪಿಟ್ ಸ್ಟಾಪ್ ಅವ್ರದ್ದು ಬಂಜೀಸ್, ಎಸ್, ಇಷ್ಟು ಬಂಜೀಸ್ಗಳು ಹೋಗ್ತಾ ಇದೆ. ಇನ್ನು ನಿಮಗೆ ಚೈನ್ ಲೂಪ್ಗೆ ಮಾಡಿದಾಗ ಕ್ಲೀನ್ ಮಾಡೋದಕ್ಕೆ ಅಂತ ಹೇಳಿ ಇದು ಕೂಡ ಬರ್ತಾ ಇದೆ. ಈ ಥರ ಒಂದಷ್ಟು ಆಕ್ಸೆಸರೀಸು ನಿಮಗೆ ಸಿಗ್ತಾ ಇರುವಂಥದ್ದು. ಇನ್ನೊಂದು ಹೇಳ್ತೀನಿ ನಾನು ನಿಮಗೆ, ಹೆಚ್ ಜೆ ಜಿ ಅವರ ಫಾಗ್ ಲ್ಯಾಂಪ್ಗಳು ಈಗ ಡಿಸ್ಕೌಂಟಲ್ಲಿ ನಡೀತಾ ಇದೆ. ಇದನ್ನು ಕೂಡ ನೀವು ಇಲ್ಲಿ ಬಂದು ಶಾಪ್ ಮಾಡ್ಬೋದು. ಹಾಗೆಯೇ ಸೂಪರ್ ಆಗಿರೋ ಡಿಸ್ಕೌಂಟ್ಸ್ ಬೇಕು ಅಂತ ಹೇಳಿದ್ರೆ ಚೈನ್ ಲೂಬಲ್ಲಿ ನಿಮಗೆ ಭಾಳಷ್ಟು ಡಿಸ್ಕೌಂಟ್ಸ್ ಕೂಡ ಸಿಗ್ತಾ ಇರುವಂಥದ್ದು. ಸೊ ಮೊದಲಿಂದ ಹಿಡಿದು ಭಾಳಷ್ಟು ಬ್ರ್ಯಾಂಡ್ಗಳ ಚೈನ್ ಲೂಬು ಹಾಗೆ ಹೆಲ್ಮೆಟ್ ಕ್ಲೀನರ್ ಸಮೇತ ಎಲ್ಲನೂ ಸಿಗುತ್ತೆ ಇಲ್ಲಿ. Blue Armour one of the trending Bluetooth ಅಂತಾನೆ ಹೇಳ್ಬೋದು, ಇದು ಕೂಡ ನಿಮ್ಗೆ ಇಲ್ಲಿ ಸಿಗ್ತಾ ಇದ್ದಾವೆ. ಜೊತೆಗೆ ಇನ್ನೊಂದು ವಿಚಾರನ ಹೇಳೋದಕ್ಕೆ ಇಷ್ಟಪಡ್ತೀನಿ, ನೀವೇನಾದರೂ ಎಕ್ಸ್ಟ್ರಾ ಆಕ್ಸೆಸರೀಸ್ನ ಗಾಡಿಗೆ ಫಿಟ್ ಮಾಡಬೇಕು ಅಂತ ಹೇಳಿ ತಗೊಂಡ್ರೆ ಇವರ ಫಿಟ್ಟಿಂಗ್ ಸ್ಟೋರ್ ಕೂಡ ಇಲ್ಲೇ ಇದೆ. ಸೊ ನಿಮಗೆ ಗಾಡಿಯಲ್ಲಿ ಏನಾದರೂ ಎಕ್ಸ್ಟ್ರಾ ಬೇಕು ಅಂತ ಹೇಳಿದ್ರೆ ಫಿಟ್ಟಿಂಗ್ ಕೂಡ ನಿಮ್ಗೆ ಇಲ್ಲೇ ಮಾಡಿ ಕೊಡ್ತಾರೆ. ಇಲ್ಲಿ ತಗೊಂಡು ಬೇರೆ ಕಡೆ ಫಿಟ್ಟಿಂಗ್ ಮಾಡಿಸುವಂಥ ಅವಶ್ಯಕತೆ ಇಲ್ಲ. ಒನ್ ಸ್ಟಾಪ್ ಸೊಲ್ಯೂಷನ್ ಅಂತ ಹೇಳಿದೆ ಗೊತ್ತಾ ನಾನು. ಸೊ ನೀವು ಬಂದು ವಿಸಿಟ್ ಮಾಡಿ. ಒಬ್ಬ ರೈಡರ್ಗೆ ಮತ್ತೊಂದು ಇಂಪಾರ್ಟೆಂಟ್ ಪಾರ್ಟ್ ಯಾವ್ದು ಹೇಳಿ? boots, ಬೇರೆದಲ್ಲ, ಅಪಾರ್ಥ ಮಾಡ್ಕೋಬೇಡಿ. ಸೊ riding boots ಕೂಡ ನಿಮಗೆ ಚೆನ್ನಾಗಿರೋದು, ಹಾಗೆಯೇ ಸ್ವಲ್ಪ ಫ್ಯಾನ್ಸಿ ಆಗಿರೋದು ಕೂಡ ಸಿಗ್ತಾ ಇದೆ. ಕಮಿಂಗ್ ಟು ಲಗೇಜ್ ಪ್ಯಾಕ್ ಮಾಡಬೇಕಾದ್ರೆ ಏನು ಯೂಸ್ ಮಾಡ್ತೀವಿ, ಟಾಪ್ ಬಾಕ್ಸು, ಪ್ಯಾನಿಯರ್ಸು, ಹಾಗೆಯೇ ಈ ರೀತಿ ಬ್ಯಾಗ್ಸ್ಗಳನ್ನ ಯೂಸ್ ಮಾಡ್ತಾ ಇರ್ತೀವಲ್ಲ. ಸೊ ಇಲ್ಲೂ ಕೂಡ ವಯಟ್ರಾ ಹಾಗೆಯೇ ನಿಮಗೆ ಸೋಲೇಸ್ ಅವ್ರದ್ದು ಒಂದಷ್ಟು ಈ ಥರ ಬ್ಯಾಗ್ಸ್ಗಳನ್ನ ಕೂಡ ಇಟ್ಟಿರುವಂಥದ್ದು. ಸೊ ಲಾಂಗ್ ಟ್ರಿಪ್ಸ್ ಎಲ್ಲ ಹೋದಾಗ ಖಂಡಿತವಾಗ್ಲೂ ಈ ರೀತಿ ಬ್ಯಾಗ್ಸ್ಗಳು ನಿಮಗೆ ಯೂಸ್ ಆಗುತ್ತೆ. ಪ್ಯಾನಿಯರ್ಸು ಕೂಡ ನಿಮಗೆ ಸಿಗುತ್ತೆ. ಜೊತೆಗೆ ಒಂದಷ್ಟು ಬ್ರ್ಯಾಂಡ್ಗಳ ನಿಮಗೆ ಜೆ ಬಿ ರೇಸಿಂಗು ಎಲ್ಲದ್ರದ್ದು ಟಾಪ್ ಬಾಕ್ಸ್ ಕೂಡ ಸಿಗ್ತಾ ಇರುವಂಥದ್ದು. ಏನು ಬೇಕೋ ಅದನ್ನು ತಗೋಬೋದು. ಜೊತೆಗೆ ರಾಯಲ್ ಎನ್ಫೀಲ್ಡ್ ಅವರ ಲೈಫ್ ಸ್ಟೈಲ್ ಮರ್ಚೆಂಟೈಸ್ ಬೇಕು ಅಂತ ಹೇಳಿದ್ರು ನಿಮಗೆ ಸಿಗ್ತಾ ಇದೆ. ಈ ರೀತಿಯಾಗಿರುವಂಥ ಶರ್ಟ್ಗಳು, ಇದ್ರ ಮೇಲೆ ನಿಮಗೆ ಡಿಸ್ಕೌಂಟ್ಸ್ ಕೂಡ ಸಿಗ್ತಾ ಇರುವಂಥದ್ದು, ಇದನ್ನು ತಗೋಬೋದು. ಹಾಗೆಯೇ ನಿಮಗೆ ಲ್ಯಾಪ್ಟಾಪ್ ಬ್ಯಾಗ್ಗಳು ಬೇಕು, ನಿಮಗೆ ರೈಡಿಂಗಿಗೂ ಲ್ಯಾಪ್ಟಾಪ್ಗೂ ಎಲ್ಲದಕ್ಕೂ ಬೇಕು ಅಂತ ಹೇಳಿದ್ರೆ ಮಲ್ಟಿ ಯೂಸ್ ಪರ್ಪಸ್ ಬ್ಯಾಗ್ಸ್ಗಳು ಸಿಗುತ್ತೆ. ಸೊ ಬೈಕರ್ಸಿಂದ ಬೈಕರ್ಸ್ಗೋಸ್ಕರ ಮಾಡಿರುವಂಥ ಈ ರೈಡ್ ಮೇಟ್ಸು, ಒಬ್ಬ ಬೈಕರ್ಗೆ ಇನ್ನೊಬ್ಬ ಬೈಕರ್ಗೆ ಏನು ಅವಶ್ಯಕತೆ ಇರುತ್ತೆ, ಯಾವ ರೀತಿ ಬೇಕು ಅಂತ ಹೇಳಿ ಬೈಕರ್ಗೆ ಬಿಟ್ರೆ ಇನ್ಯಾರು ಗೊತ್ತಿರುತ್ತಲ್ವಾ. ಸೊ ಬೈಕರ್ಗಳೇ ಸೇರ್ಕೊಂಡು ಮಾಡಿರುವಂಥ ರೈಡ್ ಮೇಟ್ಸ್ ಇದು ಕನಕಪುರ ರಸ್ತೆ, ಸೌತ್ ಬೆಂಗಳೂರಲ್ಲಿದೆ. ಏನಿಲ್ಲ, ಇಲ್ಲಿಂದ ಸೀದಾ ಮೆಟ್ರೋಲು ಬರ್ಬೋದು ನೀವು. ಜೊತೆಗೆ ನಿಮಗೆ ಬಸ್ ಆಕ್ಸೆಸ್ ಇದೆ, ಇಲ್ಲ ಬೈಕಲ್ಲೇ ಬರ್ತೀರಾ ಬೈಕಲ್ಲೇ ಬನ್ನಿ, ಏನೂ ತೊಂದರೆ ಇಲ್ಲ. ಯಾವ ಥರನಾದರೂ ಬಂದು ಶಾಪಿಂಗ್ನ ಮಾಡ್ಬೋದು. ಜೊತೆಗೆ ಆಗಸ್ಟಲ್ಲಿ ಇವಾಗ ಇಂಡಿಪೆಂಡೆನ್ಸ್ ಡೇ ಬರ್ತಾ ಇರೋದ್ರಿಂದ ಡಿಸ್ಕೌಂಟ್ ಕೂಡ ನಡೀತಾ ಇದೆ.
ಆಗಸ್ಟ್ ಒಂಬತ್ತನೇ ತಾರೀಕಿಂದ ಹದಿನೆಂಟನೇ ತಾರೀಕುವರೆಗೂ ಕೆಲವೊಂದು ಪ್ರಾಡಕ್ಟ್ಸ್ಗಳ ಮೇಲೆ ನಿಮಗೆ ಟ್ವೆಂಟಿ ಫೈವ್ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಕೂಡ ಸಿಗ್ತಾ ಇದೆ. ದಯವಿಟ್ಟು ಬನ್ನಿ. ಹಾಗೆಯೇ ಈ ವಿಡಿಯೋ ನೋಡ್ಕೊಂಡು ಬಂದರೆ ನಿಮಗೆ ಶಾಪಿಂಗ್ ಎಲ್ಲ ಮುಗಿದ್ಮೇಲೆ ಎಕ್ಸ್ಟ್ರಾ ಗಿಫ್ಟ್ಸ್ ಕೂಡ ಸಿಗುತ್ತೆ. ನನ್ನ ಹೆಸರನ್ನ ರೆಫರ್ ಮಾಡಿ ಒಂದು ಸ್ವಲ್ಪ ಡಿಸ್ಕೌಂಟ್ನ ನೀವು ಅವೈಲ್ ಮಾಡ್ಕೋಬೋದು. ಹಾಗೆಯೇ ಈ ವಿಡಿಯೋನ ನಿಮ್ಮ ರೈಡಿಂಗ್ ಫ್ರೆಂಡ್ಗಳಿಗೆ, ರೈಡಿಂಗ್ ಗ್ರೂಪ್ಗಳಿಗೆ ದಯವಿಟ್ಟು ಶೇರ್ ಮಾಡಿ. ಕನಕಪುರ ರಸ್ತೆಯಲ್ಲಿ ಇರೋರು ಸಿಟಿಗೆ ಬರಬೇಕಾಗಿಲ್ಲ, ಇಲ್ಲಿಗೆ ಬಂದು ಆರಾಮಾಗಿ ಶಾಪಿಂಗ್ನ ಮಾಡ್ಬೋದು. One stop solution. ನಿಮಗೆ ಬೇರೆ ಏನಾದರೂ ಬೇಕು ಅಂತ ಹೇಳಿದ್ರೆ ಅವ್ರು ಖಂಡಿತವಾಗ್ಲೂ ಅದನ್ನು ತರಿಸ್ಕೊಡುವಂಥ ಪ್ರಯತ್ನನ ಮಾಡ್ತಾರೆ. ಕಾಂಟ್ಯಾಕ್ಟ್ ನಂಬರು ಡಿಸ್ಕ್ರಿಪ್ಷನಲ್ಲಿದೆ, ಅವರ ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿದೆ. ಕಾಲ್ ಮಾಡಿ ಶಾಪಿಂಗ್ ಮಾಡಿ. ವೇಟ್ ವೇಟ್ ಇನ್ನೊಂದು ಆನ್ಲೈನ್ ಕೂಡ ಇದೆ, ಅವ್ರ ವೆಬ್ಸೈಟಿಗೆ ಹೋಗಿ ಶಾಪಿಂಗ್ ಮಾಡ್ಬೋದು. ಹಾಗೆಯೇ Instagram I D ಕೂಡ ಮೆನ್ಷನ್ ಮಾಡಿರ್ತೀನಿ, ಅವ್ರಿಗೆ ಡಿ ಎಮ್ ಮಾಡಿದ್ರೆ ನಿಮ್ಗೆ ಏನು ಬೇಕೋ ಪ್ರಾಡಕ್ಟ್ಸ್ನ ಶಾಪಿಂಗ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತಾ ಇರ್ರಿ. ನಿಮ್ಮ ರೈಡಿಂಗ್ ಫ್ರೆಂಡ್ಗೆ ಈ ವಿಡಿಯೋನ ಶೇರ್ ಮಾಡಿ ಶಾಪಿಂಗ್ ಮಾಡೋದಕ್ಕೆ ಹೇಳಿ.